ಹಾಯ್ ಆಲ್, ಎಲ್ಲರಿಗೂ ನಮಸ್ತೆ. Welcome back to my channel ನಮ್ಮ ಕತೆ ನಿಮ್ಮ ಜೊತೆ. ಸೊ ಇವತ್ತು ಸೆಪ್ಟೆಂಬರ್ ಫೋರ್ಟೀನ್ ಸಂಡೇ ಆಗಿದೆ. ಸೊ ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮಗೆ ಹಬ್ಬ ಬಂದು ಅಂದರೆ Krishna janmashtmi ಬಂದು ಸೆಪ್ಟೆಂಬರ್ ಫಿಫ್ಟೀನ್ತ್ ಆ್ಯಂಡ್ ಸಿಕ್ಸ್ಟೀನ್ತ್ ಬಂದಿದೆ. ಯಾಕೆ ಅಂತಂದರೆ ನಾವು ರೋಹಿಣಿ ನಕ್ಷತ್ರದ ಪ್ರಕಾರ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಹಾಗಾಗಿ ಹಬ್ಬಕ್ಕೆ ಸ್ವಲ್ಪ ಐಟಮ್ಸ್ ಪರ್ಚೇಸ್ ಮಾಡೋದಿತ್ತು. ಹಾಗಾಗಿ ಸೆಪ್ಟೆಂಬರ್ ಫೋರ್ಟೀನ್ತ್ ಬೆಳಗ್ಗೆನೇ ನಾನು ಮತ್ತು ಸತಿ ಕೆ ಆರ್ ಮಾರ್ಕೆಟ್ಗೆ ಹೋಗಿದ್ವಿ. ಸೊ ಅಲ್ಲಿ ಹಣ್ಣು ಹೂವು ಎಲ್ಲ ಏನೇನು ಬೇಕಿತ್ತು ಅದನ್ನೆಲ್ಲ ಪರ್ಚೇಸ್ ಮಾಡೋದಕ್ಕೆ ಅಂತ ಹೋಗಿದ್ವಿ. ಮಹಾಲಯ ಅಮಾವಾಸ್ಯೆ ಆಗಿದ್ರಿಂದ ಹೂವಿನ ರೇಟೆಲ್ಲ ತುಂಬಾ ಕಮ್ಮಿ ಇತ್ತು, ಒಳ್ಳೆ ಫ್ರೆಶ್ ಹೂವು ಕೂಡ ಸಿಕ್ತು. ಬಟ್ ರಶ್ಶು ತುಂಬಾ ಇತ್ತು, ಕೆ ಆರ್ ಮಾರ್ಕೆಟ್ ಅಲ್ವಾ, ಏನೂ ಮಾಡೋದಕ್ಕಾಗೋದಿಲ್ಲ. ಸೊ ಅಲ್ಲಿಂದ ಎಲ್ಲ ಪರ್ಚೇಸ್ ಮಾಡಿಕೊಂಡು ಮನೆಗೆ ಬಂದಿದ್ದಾಯಿತು. ಯೂಶ್ವಲಿ Krishna janmashtmi ಅಂತ ಅಂದರೆ ನನಗೆ ಒನ್ ಮಂತ್ ಮುಂಚೆಯಿಂದನೇ ಎಕ್ಸೈಟ್ಮೆಂಟ್ ಇರುತ್ತೆ. ನನಗೆ ತುಂಬಾ ಫೇವ್ರೆಟ್ festival Krishna janmashtmi. ಸೊ ಮದುವೆಗಿಂತ ಮುಂಚೆಯಿಂದನೂ ನಾನು ಯಾವ ರೀತಿ ಸೆಲೆಬ್ರೇಟ್ ಮಾಡೋದು, ಹೇಗೆ ಡೆಕೋರ್ ಮಾಡೋದು, background ಏನು ಕೊಡಬೇಕು, ಹಾಗೆ ಕೃಷ್ಣನಿಗೆ ಹೇಗೆ ಅಲಂಕಾರ ಮಾಡಬೇಕು ಅಂತಂದ್ಬಿಟ್ಟೆಲ್ಲ ಯೋಚನೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಿದ್ದೆ. ಬಟ್ I don't know, ಈ ವರ್ಷ ಅಂತೂ ಕೆಲಸಗಳೇ ಸಾಕ್ತಾ ಇಲ್ಲ. ಕಂಪ್ಲೀಟ್ಲಿ ನಾನು ಲೇಝಿ ಮೋಡ್ಗೆ ಹೋಗ್ಬಿಟ್ಟಿದ್ದೀನಿ. ಸೊ Krishna janmashtmi ಬಾಕ್ಸ್ ಅಂತಲೇ ಒಂದು ನಮ್ಮ ಮನೆಯಲ್ಲಿದೆ. ಸೊ ಆ janmashtmi ಬಾಕ್ಸನ್ನು ಕೆಳಗೆ ಇಳಿಸಿ, ಸೊ ಇವಾಗ ನಾವು ಕೃಷ್ಣನ ಮೂರ್ತಿಗಳು ಯಾವುದು ಡ್ಯಾಮೇಜ್ ಆಗಿಲ್ವಾ, ಎಲ್ಲ ಚೆನ್ನಾಗಿದೆಯಾ ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ತಾ ಇದ್ವಿ. ದೇವ್ರ ಕೃಪೆಯಿಂದ ಯಾವ ಒಂದು idols ಕೂಡ ಡ್ಯಾಮೇಜ್ ಆಗಿರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಕೃಷ್ಣನ ಮೂರ್ತಿಗಳು ತುಂಬಾ ಮುದ್ದು ಮುದ್ದಾಗಿದ್ವು. ನೀವು ನೋಡ್ತಿದ್ದೀರಲ್ಲ, ಈ ಒಂದು ಪಾಟ್ ಬಂದು ನಾನೇ ಡಿಸೈನ್ ಮಾಡಿದ್ದು, ಅಂದರೆ ಪೇಂಟ್ ಮಾಡಿದ್ದು. ಸೊ ತುಂಬಾ ಚೆನ್ನಾಗಿದೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಇದು. ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಸೊ ನೋಡಿದ್ರಲ್ಲ, ಎಷ್ಟೊಂದೆಲ್ಲ ಕೃಷ್ಣನ ಮೂರ್ತಿಗಳಿದೆ. ಇದರಲ್ಲಿ ನಿಮ್ಮ ಫೇವ್ರೆಟ್ ಕೃಷ್ಣನ ಮೂರ್ತಿ ಯಾವುದಾಯಿತು ಅಂತಂದ್ಬಿಟ್ಟು ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇದನ್ನೆಲ್ಲ ಓಪನ್ ಮಾಡೋ ಹೊತ್ತಿಗೆ ಆಲ್ಮೋಸ್ಟ್ ಒನ್ ಅವರ್ ಆಗೋಯಿತು. ಸೊ ಓಪನ್ ಮಾಡಿ ಎಲ್ಲನೂ ನೀಟಾಗಿ ಅರೇಂಜ್ ಮಾಡಿಕೊಂಡು ಹೇಗೆ ಡೆಕೋರ್ ಮಾಡೋದು ಅಂತಂದ್ಬಿಟ್ಟು ಥಿಂಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ.
ಆ್ಯಂಡ್ ಈ ಒಂದು ತೊಟ್ಲು ನೋಡ್ತಿದ್ದೀರಲ್ಲ, ಇದನ್ನು ನಾವು ಮಲ್ಲೇಶ್ವರಮಲ್ಲಿ ಪರ್ಚೇಸ್ ಮಾಡಿದ್ದು. ಆ್ಯಕ್ಚುಲಿ ಈ ತೊಟ್ಲನ್ನು ನಾವು ತುಂಬ ಕಡೆ ಹುಡುಕಿದ್ವಿ, ಎಲ್ಲೂ ಸಿಗ್ತಾ ಇರಲಿಲ್ಲ. ಫೈನಲಿ ಒಂದು ಅಂಗಡಿಯಲ್ಲಿ ಮಲ್ಲೇಶ್ವರಮಲ್ಲಿ ನಮಗೆ ಸಿಕ್ತು. ಇದಕ್ಕೆ ನಾವು ಪೇ ಮಾಡಿದ್ದು ಅಮೌಂಟ್ ಬಂದು five hundred and fifty rupees. So details ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಡೀಟೇಲ್ಸನ್ನು ಪ್ರೊವೈಡ್ ಮಾಡ್ತೀನಿ.
ಯೂಶ್ವಲಿ ದಸರಾ ಟೈಮಲ್ಲಿ ಗೊಂಬೆಗಳನ್ನ ಇಡುವಾಗ ಈ ರೀತಿ ಸ್ಟೆಪ್ ವೈಸ್ ಇಡ್ತಾರೆ. ಬಟ್ ನಮ್ಮ ಮನೆಯಲ್ಲಿ ರೆಡಿಮೇಡ್ ಸ್ಟೆಪ್ಸ್ ಇಲ್ಲ, ಹಾಗಾಗಿ ಪ್ರತಿ ವರ್ಷ ನಾನು ಈ ರೀತಿ ಕಾರ್ಟನ್ ಬಾಕ್ಸಸ್ನ ಯೂಸ್ ಮಾಡಿಕೊಂಡೆ ಸ್ಟೆಪ್ಸ್ ಮಾಡೋದು. ಹೋದ ವರ್ಷ ಮೂರರಿಂದ ನಾಲ್ಕು ಸ್ಟೆಪ್ ಮಾಡಿದ್ದೆ, ಬಟ್ ಈ ಸಿ ಈ ಸರಿ ನಾನು ಹೇಳಿದ ಹಾಗೆ ಟೈಮ್ ಕಡಿಮೆ ಇತ್ತು. ಸೊ ಹಾಗಾಗಿ ಬರೀ ಎರಡೇ ಸ್ಟೆಪ್ಸನ್ನು ಮಾಡಿದ್ದೀನಿ. ಸೊ ಮನೆಯಲ್ಲಿ ಕಾರ್ಟೂನ್ ಬಾಕ್ಸಸ್ ಇದ್ದರೆ ಈ ರೀತಿಯಾಗಿ ಯೂಸ್ ಮಾಡ್ಕೊಳ್ಬೋದು.
ಓಕೆ, ನಾನು ಇವಾಗ ತಾನೇ ಸ್ಕೂಲಿಂದ ಬಂದೆ. ಆಲ್ರೆಡಿ ಟೈಮ್ ಬಂದು six o'clock six thirty ಆಗ್ತಾ ಇದೆ. ಇಲ್ಲಿ ನೀವು ನೋಡ್ತಿರ್ಬೋದು, ಇನ್ನು ಬ್ಯಾಗ್, ಲಂಚ್ ಬ್ಯಾಗ್ ಏನೂ ಕೂಡ ಎತ್ತಿಟ್ಟಿಲ್ಲ. ಆ್ಯಂಡ್ ಪೂಜೆ ಪ್ರಿಪ್ರೇಷನ್ಸ್ ಕೂಡ ಇನ್ನೂ ತುಂಬಾ ಬಾಕಿ ಇದೆ. ಲೈಟಿಂಗ್ಸ್ ಅರೇಂಜ್ಮೆಂಟ್ ಆಗಬೇಕು, ಫ್ಲವರ್ಸ್ ಅರೇಂಜ್ಮೆಂಟ್ ಆಗಬೇಕು, ಹಾಗೆ ಅರ್ಶಿನ ಕುಂಕುಮಕ್ಕೆ ರೆಡಿ ಮಾಡ್ಕೊಳ್ಬೇಕು. ಇನ್ನೂ ಸಿಕ್ಕಾಪಟ್ಟೆ ಕೆಲಸ ಬಾಕಿ ಇದೆ. ಬಟ್ ಎಲ್ಲರನ್ನೂ ಆಲ್ರೆಡಿ ಅರ್ಶಿನ ಕುಂಕುಮ ಕೂಡ ಕರೆದ್ಬಿಟ್ಟಿದ್ದೀನಿ. ಅವ್ರು ಬರೋ ಹೊತ್ತಿಗೆ ಇಷ್ಟೆಲ್ಲ ನಾನು ರೆಡಿ ಮಾಡ್ಕೋಬೇಕು. ಸತಿ ಕೂಡ ಹೆಲ್ಪ್ ಮಾಡ್ತಿದ್ದಾನೆ, ಬಟ್ ಇವತ್ತು ತುಂಬ ಪ್ರಿಪ್ರೇಷನ್ಸ್ ಬಾಕಿ ಇರೋದ್ರಿಂದ ಟೈಮ್ ಸಾಕಾಗ್ತಾ ಇಲ್ಲ. ಸೊ ಇವಾಗ ಪಟ ಪಟ ಅಂತ ನಾನು ಫ್ರೆಶನ್ ಅಪ್ ಆಗಿ ಇದನ್ನೆಲ್ಲ ಎತ್ತಿಟ್ಟು ನಾನು ಡೆಕೋರೇಷನ್ಸ್ಗೆ ಕುತ್ಕೋಬೇಕು. ಆ್ಯಂಡ್ ಅವರೆಲ್ಲ ಬರೋದ್ರೊಳಗೆ ಇದನ್ನೆಲ್ಲ ಪೂರ್ತಿ ಕಂಪ್ಲೀಟ್ ಮಾಡಿ ಎಲ್ಲ ರೆಡಿ ಆಗಬೇಕಾಗಿದೆ. ಸೊ ಪೂರ್ತಿ ಡೆಕೋರೇಷನ್ಸ್ ಎಲ್ಲ ರೆಡಿ ಆದಮೇಲೆ ಫೈನಲ್ ಪೂಜೆ ಲುಕ್ ಹೇಗಿತ್ತು ಅಂತ ಅಂದ್ಬಿಟ್ಟು ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. Okay, keep watching.